ಭಾರತೀಯ ಸೇನೆಯ ಆಪರೇಷನ್ ಸಿಂಧೂರ್ ಯಶಸ್ವಿ ಕಾರ್ಯಾಚರಣೆ ಹಿನ್ನೆಲೆಯಲ್ಲಿ ಆಳಂದ ಪಟ್ಟಣದ ಕೇಂದ್ರ ಬಸ್ ನಿಲ್ದಾಣದ ಬಳಿ ಕಾಂಗ್ರೆಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ಜೊತೆಗೂಡಿ ಪರಸ್ಪರ ಸಿಹಿ ಹಂಚಿ ವಿಜಯೋತ್ಸವ ಆಚರಿಸಿದರು. ಈ ಸಂದರ್ಭದಲ್ಲಿ ಆಳಂದ ಮಂಡಲ್ ಬಿಜೆಪಿ ಮಾಜಿ ಅಧ್ಯಕ್ಷ ಆನಂದರಾವ್ ಪಾಟೀಲ್ ಮಾತನಾಡಿ, ಇಂದು ಐತಿಹಾಸಿಕ ದಿನ, ದಿಟ್ಟ ಪ್ರಧಾನಿ ನರೇಂದ್ರ ಮೋದಿ ತೆಗೆದುಕೊಂಡ ನಿರ್ಧಾರಕ್ಕೆ ನಾವೆಲ್ಲರೂ ಚಿರಋಣಿ ಎಂದರು. ನಂತರ ಹಿಂದೂ ಮುಖಂಡ ನಾಗೇಂದ್ರ ಕಬಾಡೆ ಮಾತನಾಡಿ, ಅವರು ಧರ್ಮ ನೋಡಿ ಹೊಡೆದರೆ ಪ್ರಧಾನಿ ಮೋದಿ ಧರ್ಮ ಹೇಳಿ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಿದ್ದಾರೆ ಎಂದರು. ನಂತರ ಕಾಂಗ್ರೆಸ್ ಮುಖಂಡ ಸಿದ್ದನಗೌಡ ಪಾಟೀಲ್ ಮಾತನಾಡಿ, ಈ ಸಂದರ್ಭದಲ್ಲಿ ನಾನು ಯಾವುದೇ ರಾಜಕೀಯ ಮಾಡದೆ ದೇಶದ ವೀರ ಸೈನಿಕರೊಂದಿಗೆ ಇದ್ದೇವೆ, ಸೈನಿಕರ ಶೌರ್ಯ ಮತ್ತು ಪರಾಕ್ರಮಕ್ಕೆ ನಮ್ಮದೊಂದು ಸಲಾಂ ಎಂದರು. ಇದೇ ವೇಳೆ ಖ್ಯಾತ ವಕೀಲ ಬಾಬಾ ಸಾಹೇಬ್ ಪಾಟೀಲ್ ಮಾತನಾಡಿ, ಈ ಐತಿಹಾಸಿಕ ಯಶಸ್ಸಿಗೆ ನಾವು ಸಾಕ್ಷಿಯಾಗಿದ್ದೇವೆ, ಪಾಕಿಸ್ತಾನ ಮುಟ್ಟಿ ನೋಡಿಕೊಳ್ಳುವ ಹಾಗೆ ದೇಶದ ಸೈನಿಕರು ದಾಳಿ ಮಾಡಿದ್ದು ಇತಿಹಾಸ ಎಂದರು. ನಂತರ ಬಿಜೆಪಿ ಮುಖಂಡ ಸುನಿಲ್ ಹಿರೋಳಿಕರ್ ಮಾತನಾಡಿ, ಅಂದರ್ ಗುಸ್ಗೆ ಮಾರಂಗೆ ಎಂದು ಹೇಳಿದ ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಮಾಡಿ ತೋರಿಸಿದ್ದಾರೆ ಎಂದರು.
बोलो भारत माता की.
ಜಮ್ಮು ಮತ್ತು ಕಾಶ್ಮೀರ
ಭಾರತ್ ಮಾತೆ ಸಿಂಧೂರ.
ಜಮ್ಮು ಮತ್ತು ಕಾಶ್ಮೀರ
ಭಾರತ್ ಮಾತೆ ಸಿಂಧೂರ.
ಭಾರತ್ ಮಾತಾ ಕಿ.
ವೀರ ಸೈನಿಕರಿಗೆ, ವೀರ ಸೈನಿಕರಿಗೆ, ನಮ್ಮ ಭಾರತ ದೇಶದ ಹೆಮ್ಮೆ ಸೈನಿಕರಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ನಮಸ್ಕಾರ. ಆಳಂದ್ ಸಂಸ್ಥೆಯ ಜನತೆಯ ಪರವಾಗಿ ಈ ಆ, ಸಿಂಧೂರ ಏನು ಅಟ್ಯಾಕ್ ಆಗಿದೆ, ಇದು ನಮ್ಮ ಭಾರತ ದೇಶದ ಹೆಮ್ಮೆಯಾಗಿ ಇವತ್ತು ನಾವೆಲ್ಲ ನೋಡ್ಬೇಕು. ಇವತ್ತಿನ ದಿನ ನಮ್ಮ ವೀರ ಯೋಧರು ಯಾವತ್ತಿಗೂ ಈ ಪಾಪಿ ಪಾಕಿಸ್ತಾನದ ವಿರುದ್ಧ ನಾವು ಯಾವಾಗಲೂ ಹೋರಾಡ್ಕೊತೇ ಬಂದಿದ್ದೇವೆ. ದೇಶದ ವಿಷಯ ಬಂದಾಗ ನಾವು ಯಾವುದೇ ರೀತಿಯ ಜಾತಿ ಭೇದ ಮಾಡಲ್ಲ ಅಥವಾ ಯಾವುದೇ ರೀತಿಯ ಪಕ್ಷ ಭೇದ ಮಾಡಲ್ಲ. ಇವತ್ತು ಇಂದಿರಾ ಗಾಂಧಿ ಅವರು ಹತ್ತೊಂಬತ್ ನೂರ ಎಪ್ಪತ್ತೊಂದರಲ್ಲಿ ಅವತ್ತಿನ ದಿನನೂ ಹೋರಾಟ ಮಾಡಿ ಅವತ್ತು ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸಿದ್ರು. ಅದೇ ರೀತಿ ಕಾರ್ಗಿಲ್ ಯುದ್ಧದಲ್ಲಿ ನಮ್ಮ ದೇಶ ಒಗ್ಗಟ್ಟಾಗಿ ಪಾಕಿ ಪಾಪಿ ಪಾಕಿಸ್ತಾನಕ್ಕೆ ಆ, ಇದು ಪಾಠ ಕಲಿಸಿತ್ತು. ಅದೇ ರೀತಿ ಈಗ ಮ- ಮೊನ್ನೆ ಈಗ ನಮ್ಮ ಯೋಧರು ಕೂಡ ನಿನ್ನೆ ಇವತ್ತಿನ ದಿನ ಮಾಡಿದ್ದಾರೆ. ಆದ್ದರಿಂದ ಎಲ್ಲರೂ ಒಗ್ಗಟ್ಟಾಗಿ ಈಕೆ ನಮ್ಮ ದೇಶದ ಯೋಧರಿಗೆ ನಾವು ಬೆಂಬಲವಾಗಿ ನಿಲ್ತಾ ಇದ್ದೇವೆ. ಧನ್ಯವಾದಗಳು.
ಇವತ್ತು ಸಮಸ್ತ ಆಳಂದ ತಾಲೂಕಿನ ದೇಶಭಕ್ತರ ವತಿಯಿಂದ ಇವತ್ತಿನ ಬೆಳಗಿನ ಜಾವ ಸೈನಿಕ ಕಾರ್ಯಾಚರಣೆ ನಡೆದಿರ್ತಕ್ಕಂಥ ಆಪರೇಷನ್ ಸಿಂಧೂರ್ ಹೆಸರಿನ ಒಂದು ಕಾರ್ಯಾಚರಣೆ, ಅದರ ವಿಜ- ಯಶಿ ವಿಜಯೋತ್ಸವದ ಸಂಭ್ರಮಾಚರಣೆ ಆಚರಣೆ ಮಾಡಲು ನಾವೆಲ್ಲರೂ ಕೂಡ ಪಕ್ಷ ಭೇದ ಮರೆತು, ಜಾತಿ ಭೇದ ಮರೆತು, ಧರ್ಮ ಭೇದ ಮರೆತು ನಾವೆಲ್ಲರೂ ಸೇರಿದ್ದೇವೆ. ಇದು ಇಡೀ ಪ್ರತಿಯೊಬ್ಬ ಭಾರತೀಯನಿಗೆ ಹೆಮ್ಮೆಯ ವಿಷಯ. ಕಳೆದ ತಿಂಗಳು ಇಪ್ಪತ್ತೆರಡನೇ ತಾರೀಕು ಏನ್ ಪುಲ್ವಾ ಪಹಲ್ಗಾಮಲ್ಲಿ ಆಗಿದೆ ಘಟನೆ, ಅದು ಪ್ರತಿಯೊಬ್ಬ ಭಾರತೀಯ ತ- ನೋವು ತಂದಿರತಕ್ಕಂಥ ವಿಷ- ವಿಷಯ. ಯಾಕಂದ್ರೆ ಎಲ್ಲವನ್ನ ಎಲ್ಲೇ ಮೀರಿ ಮಾಡಿರ್ತಕ್ಕಂಥ ಆ ಭಯೋತ್ಪಾದಕರ ಘಟನೆ ಪ್ರತಿಯೊಬ್ಬ ಮನಸ್ಸಿಗೆ ನೋವಾಗಿದೆ ಪ್ರತಿಯೊಬ್ಬ ಭಾರತೀಯ. ಯಾಕಂದ್ರೆ ಧರ್ಮ ಕೇಳಿ ಸಾಯಿಸೋದಿದೆಯಲ್ಲ, ಅದು ತುಂಬಾ ಕ್ರೂರತೆಯ ಒಂದು ಹೆಜ್ಜೆ ಅನ್ಬೋದು ನಾವು. ಈಗ ಅದಕ್ಕೆ ಪ್ರತೀಕಾರಕ್ಕಾಗಿ ಪ್ರತಿಯೊಬ್ಬ ಭಾರತೀಯ ಹವಣಿಸ್ತಾ ಇದ್ದ. ಅದಕ್ಕೆ ತಕ್ಕ ಉತ್ತರ ಕೇಂದ್ರ ಸರ್ಕಾರ ಒಂದು ದಿಟ್ಟ ನಿರ್ಧಾರ ತಗೊಂಡು ಕೊಟ್ಟಿದೆ. ಹೀಗಾಗಿ ಆ ಕೇಂದ್ರ ಸರ್ಕಾರ ಜೊತೆ ಇಡೀ ಭಾರತೀಯ ಪ್ರತಿಯೊಬ್ಬ ಭಾರತೀಯನಿಗೂ ಅವ್ರ ಜೊತೆ ಇದ್ದೀವಿ ಅನ್ನೋ ಒಂದು ಸಂದೇಶವನ್ನು ಸಾರೋದಕ್ಕಾಗಿ ನಾವು ಈ ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ. ಮುಂಬರುವ ದಿನಗಳಲ್ಲಿ ಯಾವುದೇ ರೀತಿಯ ದಿಟ್ಟ ನಿರ್ಧಾರ ತಗೊಂಡ್ರು ಪ್ರತಿಯೊಬ್ಬ ಭಾರತೀಯನು ಅವ್ರ ಜೊತೆಗೆ ನಾವು ಇದೀವಿ ಅನ್ನೋ ಒಂದು ಈ ಸಂಭ್ರಮಾಚರಣೆ ಜೊತೆಗೆ ಸಂದೇಶವನ್ನು ಕೂಡ ನಾವು ಕೊಡ್ತಾ ಇದ್ದೀವಿ. ನಮಸ್ಕಾರ.
ರೈಟ್. ಹೋದ ತಿಂಗಳ ಏನು ಪಹಲ್ಗಾಮ್ನಲ್ಲಿ ಆದಂತ ಆ, ಉಗ್ರವಾದಿಗಳು ಏನು ನಮ್ಮ ಭಾರತೀಯರ ಮೇಲೆ ಇದು ಮಾಡಿತ್ತು. ಭಾರತೀಯ ಸೇನೆ ನಿನ್ನೆ ಏನು ಏರ್ ಸ್ಟ್ರೈಕ್ ಮಾಡೋ ಮುಖಾಂತರ ಅವರಿಗೆ ಏನು ತಕ್ಕ ಉತ್ತರ ಕೊಟ್ಟಿದೆ. ಭಾರತೀಯ ಸೇನೆಗೆ ನಾವೆಲ್ಲರೂ ಅಭಿನಂದಿಸುತ್ತೇವೆ ಹಾಗೂ ಸಂಭ್ರಮಾಚರಣೆ ಕೂಡ ಮಾಡ್ತಾ ಇದ್ದೇವೆ. ಮೋದಿ ಅವರು ಈ ಸರಿ ಅಂದರ್ ಘುಸ್ಕೆ ಮಾರೆಂಗೆ ಅಂತೇಳಿ ಶಬ್ದ ಯೂಸ್ ಮಾಡಿದ್ರೆ, ಈ ಸರಿ ನಮ್ಮ ಭಾರತೀಯ ಸೇನೆ ಅವರ ಪಾಕಿಸ್ತಾನ ಒಳಗೆ ಹೋಗಿ ಇಡೀ ಪಾಕಿಸ್ತಾನೇ ಸರ್ವನಾಶ ಮಾಡುವ ಸ್ಥಿತಿಯಲ್ಲಿದೆ. ಅದಕ್ಕಾಗಿ ನಾವು ಭಾರತೀಯ ಸೈನಿಕರ ಜೊತೆ ನಾವು ಪ್ರತಿಯೊಬ್ಬರು ಭಾರತೀಯರು ಅವ್ರ ಜೊತೆ ನಿಲ್ಲಬೇಕು. ಯಾಕಂತಂದ್ರೆ ಮತ್ತ ನಾವು ಪ್ರತಿಯೊಬ್ಬರು ನಮ್ಮ ನಮ್ಮ ಮನೆ ದೇವರಿಗೂ ಕೂಡ ನಾವು ಬೇಡ್ಕೊಂಡು ನಮ್ಮ ಭಾರತೀಯರ ಸೇನೆ ಸುರಕ್ಷಿತವಾಗಿ ನಮ್ಮ ದೇಶಕ್ಕೆ ಬರ್ಲಿ ಮತ್ತ ಪಾಕಿಸ್ತಾನಕ್ಕ ತಕ್ಕ ಉತ್ತರ, ಪಾಕಿಸ್ತಾನ ಅನ್ನೋಕ್ಕಿಂತನೂ ಬಿಕಾರಿ ಸ್ಥಾನ ಅಂತ ನಾವು ಅನ್ಬೇಕು. ಅದಕ್ಕ ಈಗ ಈಗಾಗಲೇ ಅವರು ಏನು ರಾಜತಾಂತ್ರಿಕ ಮುಖಾಂತರ ಅವ್ರಿಗೆ ನೀರಾಯ್ತು ಮತ್ತೆ ಇನ್ನಿತರ ವಸ್ತುಗಳು ಕೂಡ ಕೇಂದ್ರ ಮೋದಿ ಸರ್ಕಾರ ದಿಟ್ಟ ನಿರ್ಧಾರ ಎಲ್ಲ ಬಂದ್ ಮಾಡಿದ್ದಾರೆ. ಈ ನೆಕ್ಸ್ಟ್ ಕೂಡ ನಮ್ಮ ಭಾರತೀಯ ಸೇನೆ ಕೂಡ ಅವರೆಲ್ಲ ಏನ ಉಗ್ರವಾದಿಗಳು ಏನು ಸೊ ಇವು ಇದು ಎಲ್ಲ ಅವರು ಅಡುಗೆ ತಾಣಗಳು ಎಲ್ಲಾನು ಕೂಡ ಇವತ್ತು ಧ್ವಂಸ ಮಾಡ್ತಾ ಇದೆ. ಇನ್ನು ಕೂಡ ನಾವು ಭಾರತೀಯರು ನಮ್ಮ ಸೇನೆಯನ್ನು ಮತ್ತೊಮ್ಮೆ ನಾವು ಎಲ್ಲರೂ ಅವರಿಗೆ ಧನ್ಯವಾದ ಹೇಳುತ್ತೇವೆ ಅಂತಂದು ಮಾತಾಡ್ತೀವಿ.
ಪತಾಕಿ. ನಮ್ಮ ಹೆಮ್ಮೆಯ ಸೈನಿಕರಿಗೆ ಶುಭಾಶಯಗಳನ್ನು ಕೋರುತ್ತಾ ಮತ್ತು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಕೂಡ ಶುಭಾಶಯಗಳನ್ನು ಹೇಳುತ್ತಾ, ನಾವು ಇಂದಿನ ದಿವಸ ಆಳಂದ್ನಲ್ಲಿ
ಸೈನಿಕರಿಗೆ, ನಮ್ಮ ಹೆಮ್ಮೆ ಸೈನಿಕರಿಗೆ. ನಮ್ಮ ಭಾರತ ದೇಶದ ದಿಟ್ಟ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ, ಇವತ್ತ ಏನು ಪುಲ್ವಾಮ ಒಂದು ಏನು ಉಗ್ರಗಾಮಿಗಳು ಏನು ಹತ್ಯೆ ಮಾಡ್ರು, ಇಡೀ ದೇಶನೇ ಬಹಳ ಒಂದು ಆತಂಕಕಾರಿಯಾಗಿ ಒಂದು ಕೆಲಸ ಮಾಡುವಂತ ಸಂದರ್ಭ ಬಂದಿತ್ತು. ಇವತ್ತ ಒಂದು ಸಿಂಧೂರ ಏರ್ ಸ್ಟ್ರೈಕ್ ಮುಖಾಂತರ ಇವತ್ತು ಸಿಂಧೂರ ಯಾಕೆ ಇಟ್ರಪ್ಪ ಅಂದ್ರ, ಪುಲ್ವಾಮಾ ಏನು ಒಂದು ಉಗ್ರ ದಾಳಿ ಮಾಡ್ರು, ಆ ಸಂದರ್ಭದಲ್ಲಿ ಒಬ್ಬ ಹೆಂಡತಿ ಎದುರೇ ಗಂಡು ಕೊಲ್ಲರು. ಒಬ್ಬ ನವ ಜೋಡಿ ಒಂದು ಐದಾರು ದಿನ ಆಗಿತ್ತು ಶಿ- ಮದುವೆಯಾಗಿ. ಆ ಮದುವೆಯಾಗಿ ನವ ಜೋಡಿಗಳೇನೇನು ಜಮ್ಮು ಕಾಶ್ಮೀರಕ್ಕೇನು ಟೂರಿಸಂಕ್ಕೆ ಏನು ಬಂದಿರು, ಅಂತ ಸಂದರ್ಭದಲ್ಲಿ ಉಗ್ರಗಾಮಿಗಳು ತನ್ನ ಗಂಡುಗ ಗೋಲಿ ಹಣಿಮ್ಯಾಗಿಟ್ಕೇಸಿಂದ ಹೊಡೆದರು. ಅದಕ್ಕಾಗಿ ಇದು ಸಿಂಧೂರ ಅಂದ್ರೆ ಯಾವಾಗ ಸಿಂಧೂರ ಕಸ್ಕೊಂಡ್ರ ಆ ಸಿಂಧೂರ ಮಹತ್ವವನ್ನಂತ ತಿಳಿಲಿ ತಂದೆ ನಮ್ಮ ಭಾರತ ದೇಶದ ಜನರಿಗೆ. ಇವತ್ತ ಸಿಂಧೂರ ಒಂದು ಏರ್ ಸ್ಟ್ರೈಕ್ ಅನ್ನಂತದ್ದು ನಮ್ಮ ಮೋದಿಯವರು ಮಾಡ್ಯಾರ. ಇವತ್ತ ಉಗ್ರಗಾಮಿ ಏನ್ ಹೇಳ್ತಾನಪ್ಪ ಅಂದ್ರ, ಹೊಡೆದ ಕೇಸಿಂದ್ರ ಇದು ಮೋದಿ ಹೇಳುತ್ತಾನಂತದ ಒಂದು ಸಂದೇಶ ಕೊಟ್ಟು ಹೋಗಿರ್ತಾನ. ಅದಕ್ಕಾಗಿ ಮೋದಿ.